ಗಣಿಕಾರ್ಮಿಕನ ಮಗನಿಗೆ ಬೆಚ್ಚಿ ಬೀಳ್ತಾ ಇದೆ China. ಪುಟಾಣಿ Taiwan ನಲ್ಲಿ ಡೇಂಜರಸ್ ಪ್ರೆಸಿಡೆಂಟ್. ಜಗತ್ತಿಗೆ ಮತ್ತೆ ಚೀನಿ Taiwan ವಾರ್ ಫೀವರ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಊರಲ್ಲಿ ಜಗಳಗಂಟರು ಇರೋ ರೀತಿ ಜಗತ್ತಲ್ಲಿ ಯಾವುದಾದ್ರೂ ಜಗಳಗಂಟ ದೇಶ ಇದೆ ಅಂದರೆ ಅದು China. ಯಾರು ಬೇಕಾದರೂ ಹೇಳ್ತಾರೆ. ಅಕ್ಕಪಕ್ಕ ದೇಶಗಳ ಮೇಲೆ ದಿನ ಜಗಳ ಕಾಯ್ಕೊಂಡು ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನೋ ಥರ ಬಾಯಲ್ಲೇ ಹೆದರಿಸ್ತಾ ಧಮ್ಕಿ ಹಾಕೋ ಕೆಲಸ ಚೀನಾಗೆ ರಕ್ತಗತವಾಗಿ ಬಂದ್ಬಿಟ್ಟಿದೆ. ಈ ತಂಟೆಕೋರ ಬುದ್ಧಿಯಿಂದಾನೇ ಅವರಿಗೆ ನರಿ ಬುದ್ಧಿ, ಅಪಾಯಕಾರಿ ನೆರೆಹೊರೆ ಅಂತ ಕರೆಯೋದುಂಟು. ಆದರೆ ಸೇರಿಗೆ ಸವಾ ಸೇರು ಅನ್ನೋ ಥರ ಇಂಥ ಡೇಂಜರಸ್ China ಪಕ್ಕದಲ್ಲಿ ಚೀನಾದ ಬುಡ Taiwan ನಲ್ಲಿ ಡೇಂಜರಸ್ ಅಧ್ಯಕ್ಷನೀಗ ಬಂದು ಕೂತ್ಕೊಂಡಿದ್ದಾರೆ. ಡ್ರ್ಯಾಗನ್ ಕಣ್ಣಿಗೇ ಕೈ ಹಾಕ್ತಿದ್ದಾರೆ. ಆತನನ್ನ ಕಂಡ್ರೆ ಚೀನಾಗೆ ಎಷ್ಟು ಹೆದರಿಕೆ ಇದೆ ಅಂದರೆ, ಅವನೊಬ್ಬ ಅಪಾಯಕಾರಿ, ಅವನೊಬ್ಬ ಪ್ರತ್ಯೇಕತಾವಾದಿ, ಡೇಂಜರಸ್ ಫೆಲೋ, ಆತನಿಗೆ ವೋಟ್ ಹಾಕಬೇಡಿ, ವೋಟ್ ಹಾಕಿದ್ರೆ ನಿಮ್ಮ ಮೇಲೆ ಯುದ್ಧ ಮಾಡಬೇಕಾಗತ್ತೆ ಅಂತ ತಾನು ಹೆದರ್ಕೊಂಡು Taiwan ನ್ನ ಬೆದರಿಸಿ ಧಮಕಿ ಹಾಕ್ತಾ ಇತ್ತು. ಆದರೂ ಕೂಡ ಜನ ಇವರನ್ನೇ ಅಧ್ಯಕ್ಷ ಮಾಡಿದ್ದಾರೆ Taiwan ನಲ್ಲಿ. ಹಾಗಿದ್ರೆ ಯಾರೀತ, ಈತನ ಹಿನ್ನೆಲೆ ಏನು? ಗಣಿ ಕಾರ್ಮಿಕನ ಮಗ ಡಾಕ್ಟರ್ ಆಗಿ ಈಗ Taiwan ಚುಕ್ಕಾಣಿ ಹಿಡ್ಕೊಂಡು ಚೀನಾಗೆ ಜ್ವರ ಬಿಡಿಸ್ತಾ ಇರೋದು ಯಾಕೆ? ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Taiwan ಮತ್ತು ಚೀನಾದ ಬಗ್ಗೆ ಸಾಕಷ್ಟು ಸಲ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಪ್ಲೇ ಲಿಸ್ಟೇ ಮಾಡಿ China ಇತಿಹಾಸದ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಇಲ್ಲಿ ಚಿಕ್ಕದಾಗಿ ಹೇಳೋದಾದ್ರೆ, ಒಂದು ಕಾಲದಲ್ಲಿ, ಒಂದು ಕಾಲ ಯಾಕೆ, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಚೀನಾದ ರಿಪಬ್ಲಿಕ್ ಕ್ರಾಂತಿ ಆದಾಗಲೂ ಕೂಡ ಅವರು ಒಟ್ಟಾಗೇ ಇದ್ರು. ಆದರೆ ಯಾವಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾದಲ್ಲಿ ಕಮ್ಯುನಿಸ್ಟ್ ಕ್ರಾಂತಿ ಆಯಿತು, ಅಲ್ಲಿಂದ ಇಲ್ಲಿ ತನಕ ಅವರು ಬೇರೆ ಬೇರೆ ಆಡಳಿತ ಮಾಡ್ತಾ ಇದ್ದಾರೆ. ನಾವು ಇವತ್ತು ನೋಡ್ತಿರೋ ಕಮ್ಯುನಿಸ್ಟ್ China ಮತ್ತು ಈ ಪುಟಾಣಿ ದ್ವೀಪ Taiwan ಬೇರೆ ಬೇರೆ. ಇವಾಗ ಅವತ್ತು ಮೇನ್ ಲ್ಯಾಂಡ್ ಚೀನಾದಲ್ಲಿದ್ದ ನಾಯಕರೆಲ್ಲ Taiwan ಗೆ ಓಡ್ಬಂದು ಸ್ವಂತ ಆಡಳಿತ ಶುರು ಮಾಡಿದ್ರೆ, ಆ ಕಡೆ ಮುಂದೆ ಯಾವತ್ತಾದರೂ ಅದನ್ನು ಪಡಿತೀವಿ, ಪಡೆದೇ ತೀರ್ತೀವಿ ಅಂತ ಕಮ್ಯುನಿಸ್ಟ್ China ಇಲ್ಲಿವರೆಗೂ ಹೇಳ್ತಾನೆ ಬಂದಿದೆ. ಕಮ್ಯುನಿಸ್ಟ್ ಆರ್ಭಟದಿಂದ ತತ್ತರಿಸಿ ಅಲ್ಲಿದ್ದಂಥವರು ಕುಮಿಂಟಾಂಗ್ನವರು ಮತ್ತು ಅದರ ನಾಯಕ ಚಿಯಾಂಗ್ ಕೈ ಶೇಕ್ Taiwan ಗೆ ಬಂದು Taiwan ನಲ್ಲಿ ಸ್ವಯಂ ಆಡಳಿತವನ್ನು ಶುರು ಮಾಡಿತು. ಆದರೆ China Taiwan ಗೆ ಪ್ರತ್ಯೇಕ ರಾಷ್ಟ್ರದ ಸ್ಥಾನಮಾನ ಸಿಗಕ್ಕೆ ಇನ್ನೂ ಬಿಟ್ಟೇ ಇಲ್ಲ. China ಬಾಯಿ ತೆಗೆದ್ರೆ Taiwan ನ್ನ ನುಂಗೋ ಮಾತನ್ನೇ ಆಡತ್ತೆ. ಆದರೆ ಹಾವು ಸಾಯಲಿಲ್ಲ, ಕೋಲು ಮುರಿಲಿಲ್ಲ ಅನ್ನೋ ಥರ ಒರಿಜಿನಲ್ ಮಾವೋನಿಂದ ಹಿಡಿದು ಡೂಪ್ಲಿಕೇಟ್ ಮಾವೋ ಅಂದರೆ ಜಿನ್ಪಿಂಗ್ ತನಕ ಯಾರು Taiwan ವಶಪಡಿಸಿಕೊಳ್ಳೋ ಸಾಹಸಕ್ಕೆ ಕೈ ಹಾಕಲಿಲ್ಲ. ಹಿಡಿತೀವಿ, ಹಿಡಿದೇ ಬಿಟ್ವಿ ಅಂತ ಅನ್ಕೊಂಡೆ ಹೆದರಿಕೆ ಹುಟ್ಟಿಸ್ಕೊಂಡೇ ಬರ್ತಾ ಇದ್ದಾರೆ. Taiwan ಕೂಡ ಬನ್ನಿ ಮುಟ್ಟಿ ನೋಡೋಣ, ಇದು ಯಾರು ಗೊತ್ತಾ, ಅಂಕಲ್ ಸ್ಯಾಮ್ ಅಮೆರಿಕ ನಮ್ಮ ಜೊತೆಗಿದೆ ಅಂತ ಚೀನಾವನ್ನ ಹೆದರಿಸೋ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಭಾರತ ಸೇರಿ ಬಹುತೇಕ ಜಗತ್ತು Taiwan ಗೆ ದೇಶದ ಸ್ಥಾನಮಾನ ಕೊಟ್ಟಿಲ್ಲ. ಯಾಕಂದ್ರೆ China ಒನ್ China ಪಾಲಿಸಿ, ಒಂದ ನೀವು ನಮ್ಮನ್ನು ಒಪ್ಕೋಬೇಕು ಇಲ್ಲ ಅವ್ರನ್ನ ಒಪ್ಕೋಬೇಕು ಅಂತ ಹೇಳಿ ಜಗತ್ತಿಗೆ ಬೆದರಿಕೆ ಒಡ್ತಾ ತನ್ನ ವ್ಯಾಪಾರ ಹಾಗೂ ಸಪ್ಲೈ ಚೈನ್ನ ಡಾಮಿನೆನ್ಸ್ ಅನ್ನ ತೋರಿಸಿ ಒನ್ China ಪಾಲಿಸಿಗೆ ಒಪ್ಪಿಸ್ಕೊಂಡಿದೆ ಜಗತ್ತನ್ನ, ಇನ್ಕ್ಲೂಡಿಂಗ್ ಭಾರತವೂ ಸೇರಿದಂತೆ. ಆದರೂ ಕೂಡ ಪ್ರತ್ಯೇಕ ದೇಶದ ಸ್ಥಾನಮಾನ ಇಲ್ಲ ಅಂದ್ರೂ Taiwan ನವರು ಸ್ವಯಂ ಆಡಳಿತ ಮಾಡಿಕೊಂಡು ಬಂದಿದ್ದಾರೆ. ಸೊ ದೇಶ ಅಲ್ಲ, ಅದು ಸ್ವಯಂ ಆಡಳಿತದ ದ್ವೀಪ ಅಂತ ನೀವು ಹೇಳಿ.
China ಸೇರಿ ಸೇರಿ ಅಂತ ಆಮಂತ್ರಣ ಕೊಟ್ಟಷ್ಟು ಅವರು ದೂರ ದೂರ ಹೋಗ್ತಾ ಇದ್ದಾರೆ, ಸ್ವಾತಂತ್ರ್ಯದ ಮಾತನಾಡ್ತಾ ಇದ್ದಾರೆ. ಇಷ್ಟು ದಿನ ಅದು ಹಾಗೇ ಇತ್ತು, ಆದರೆ ಈಗ ಪರಿಸ್ಥಿತಿ ಗಂಭೀರವಾಗ್ತಾ ಇದೆ. Taiwan ಸ್ವಾತಂತ್ರ್ಯದ ಬಗ್ಗೆ ಗಟ್ಟಿಯಾಗಿ ಮಾತನಾಡ್ತಾ ಇದ್ದು China ಮತ್ತು Taiwan ನಡುವೆ ಯುದ್ಧದ ಭೀತಿ ಶುರುವಾಗಿದೆ. ನೀವು ಇನ್ನೊಂದು ಯುಕ್ರೇನ್ ಆಗ್ತೀರಿ ಹುಷಾರಂತ ಚೀನಾದ ಸರ್ಕಾರಿ ಮುಖವಾಣಿ ಗ್ಲೋಬಲ್ ಟೈಮ್ಸ್ ಓಪನ್ ಬೆದರಿಕೆ ಹಾಕ್ತಾ ಇದೆ. ಅಂದಹಾಗೆ ಈ ಎಲ್ಲ ಉದ್ವಿಗ್ನತೆಗೆ ಕಾರಣವಾಗ್ತಿರೋದು Taiwan ನ ಹೊಸ ಅಧ್ಯಕ್ಷ Lai Ching-te. ಹಾಗಿದ್ರೆ ಈತ ಅಲ್ಲೇನ್ ಮಾಡ್ತಿದ್ದಾರೆ ಅದನ್ನು ನೋಡೋಕ್ಕೂ ಮೊದಲು ಈ Lai Ching-te ಅವರ ಹಿನ್ನೆಲೆಯನ್ನ ಚೂರು ನೋಡಬೇಕು. Lai Ching-te ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಆರನೇ ತಾರೀಕು Taiwan ನ ಉತ್ತರ ಭಾಗದಲ್ಲಿ. ಮೂಲತಃ ಬಡ ಕುಟುಂಬ. ಇವರ ತಂದೆ ತಾಯಿ ಇಬ್ಬರು ಕೂಡ ಗಣಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದವರು. ತಂದೆ ಗಣಿಯಲ್ಲಿ ಕೂಲಿ ಮಾಡ್ತಿದ್ದಾಗಲೇ ವಿಷಾನಿಲ ಸೋರಿಕೆಯಿಂದ ಪ್ರಾಣ ಕಳ್ಕೊಂಡ್ರು. ಹೀಗಾಗಿ ಎರಡು ವರ್ಷದ ಲೈ ಚಿಂಗ್ ಸೇರಿ ಆರು ಮಕ್ಕಳನ್ನ ಕೂಡ ತಾಯಿನೇ ಸಾಕಿದ್ರು. ಬಡ ಕುಟುಂಬವಾಗಿದ್ದರಿಂದ ಸಾಕಷ್ಟು ಸಮಸ್ಯೆ ಇತ್ತು. ಆರು ಮಕ್ಕಳಿರೋ ಮನೆ ಕೂಡ ತುಂಬಾ ಚಿಕ್ಕದಿತ್ತು. ಗೂಡಲ್ಲಿ ಪ್ರಾಣಿಗಳನ್ನ ಸಾಕದ ಹಾಗೆ ಕಷ್ಟಪಟ್ಟು ಸಾಕ್ತಾ ಇದ್ರು. ಕಮ್ಮಿ ಕೂಲಿಗೆ ದುಡಿದು ಅವರ ತಾಯಿ ಅವರನ್ನ ಸಾಕಬೇಕಾಗಿತ್ತು. ಆದರೆ ಸಾಧಕರಿಗೆ ಯಾವ ಸಮಸ್ಯೆನೂ ಅಡ್ಡ ಬರಲ್ಲ ನೋಡಿ. ತಾಯಿಯ ಆಶ್ರಯದಲ್ಲೇ ಬೆಳೆದು ಅದನ್ನೆಲ್ಲ ಮೆಟ್ಟಿ ನಿಂತ Lai Ching-te ಒಳ್ಳೆ ಶಿಕ್ಷಣವನ್ನ ಪಡೆದರು. ಮುಂದೆ ಚಿಕ್ಕ ವಯಸ್ಸಿನಿಂದಲೂ ಅವರು ಡಾಕ್ಟರ್ ಆಗಬೇಕು ಅಂತ ಇದ್ದ ಕನಸನ್ನ ಕೂಡ ನನಸು ಮಾಡಿಕೊಂಡ್ರು. ಹೀಗಿರುವಾಗಲೇ ಅವರು ದಿಢೀರಂತ ರಾಜಕೀಯಕ್ಕೆ ಬಂದರು. ಪಾಲಿಟಿಕ್ಸ್ಗೆ ಬಂದಿದ್ದ ಹೇಗೆ ಲೈ? ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ತೊಂಬತ್ತಾರು ಆಗಸ್ಟೇ ಮಿಲಿಟರಿ ಪ್ರಭಾವದಿಂದ Taiwan ಹೊರಬಂದಿತ್ತು. ಮುಕ್ತ ಮತ್ತು ಪಾರದರ್ಶಕ ಚುನಾವಣೆಗೆ ವೇದಿಕೆ ಸಿದ್ಧವಾಗಿತ್ತು. ಈ ಟೈಮ್ನಲ್ಲಿ China ಅಲ್ಲೊಂದು ಉದ್ದಟತನ ತೋರಿಸ್ತು. ಚುನಾವಣೆ ಹೊತ್ತಿಗೆ ಮತದಾನಕ್ಕೆ ಅಡ್ಡಿಪಡಿಸೋಕೆ ಅಂತ Taiwan ಕಡೆಗೆ ಕ್ಷಿಪಣಿ ಹಾರಿಸಿ Taiwan ಜಲಸಂಧಿ ಸುತ್ತಮುತ್ತ ಯುದ್ಧದ ವಾತಾವರಣ ನಿರ್ಮಾಣ ಮಾಡ್ತು. ಜೊತೆಗೆ Taiwan ನಲ್ಲಿ ಮುಕ್ತ ಚುನಾವಣೆ ನಡೆದರೆ ಅಲ್ಲಿ ತನ್ನ ಪ್ರಭಾವ ಇರಲ್ಲ ಅಂತ ಓಪನ್ ಆಗಿ ಬೆದರಿಕೆಯನ್ನ ಕೂಡ ಹಾಕ್ತು. ಈ ಟೈಮ್ನಲ್ಲೇ ಲೈ ತೈನಾನ್ ಅನ್ನೋ ಕಡೆ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆ ಭಾಗದಲ್ಲಿ ಇವರು ಪಾಪ್ಯುಲರ್ ಡಾಕ್ಟರ್ ಕೂಡ ಆಗಿದ್ರು. ಸೊ ಈ ಘಟನೆ ಅವರ ಮೇಲೆ ಡೀಪ್ ಆಗಿ ಪ್ರಭಾವ ಬೀರುತ್ತೆ. ಅವರೇ ಹೇಳ್ಕೊಂಡಿರೋ ಪ್ರಕಾರ ಚೀನಾದಿಂದ Taiwan ಪ್ರಜಾಪ್ರಭುತ್ವವನ್ನ ಕಾಪಾಡೋಕೆ ಅಂತಾನೆ ನಾನು ಪಾಲಿಟಿಕ್ಸ್ಗೆ ಬಂದೆ. ಇದು ನನ್ನ ಆಸೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಕರ್ತವ್ಯ ಅನ್ಕೊಂಡು ನಾನು ಪಾಲಿಟಿಕ್ಸ್ಗೆ ಎಂಟರ್ ಆದೆ ಅಂತ ಹೇಳ್ಕೊಂಡಿದ್ದಾರೆ. ಅದು ಕಳೆದ ವರ್ಷವಷ್ಟೇ ಅಮೆರಿಕದ ಪತ್ರಿಕೆಗೆ ಈ ರೀತಿ ಲೇಖನ ಬರೆದಿದ್ರು. ಹೀಗೆ ಚೀನಾದ ಕಾಟಕ್ಕೆ ಬೇಸತ್ತು ರಾಜಕೀಯಕ್ಕೆ ಬಂದ ಲೈ Taiwan ನ ಪ್ರಜಾಪ್ರಭುತ್ವಕ್ಕೆ ಹೋರಾಟ ಮಾಡ್ತಾ ಇದ್ದ Democratic Progressive Party D P P ಸೇರ್ಕೊಂಡ್ರು. ಸ್ನೇಹಿತರೆ, Taiwan ನ್ನು ಇವತ್ತು ನಾವು ವಾವ್ ಸೂಪರ್ ಡೆಮಾಕ್ರಸಿ ಅಂತ ಕರಿತಾ ಇದ್ದೀವಿ. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತೇಳರ ಅವಧಿ ಏನಿದೆ Taiwan ಪಾಲಿಗೆ ನಿಜಕ್ಕೂ ಅದು ಡಿಕ್ಟೇಟರ್ಶಿಪ್ ಅಂಡರಲ್ಲಿ ಇದ್ದಂಥ ಟೈಮ್ ಅದು. ಕೋಮಿಂಟಾಂಗ್ ಅನ್ನೋ ಪೊಲಿಟಿಕಲ್ ಪಾರ್ಟಿ Taiwan ನ್ನು ಉಕ್ಕಿನ ಕೋಟೆ ರೀತಿ ಮಾಡಿಬಿಟ್ಟಿತ್ತು. ಚಿಯಾಂಗ್ ಕೈಶೆಕ್ Taiwan ನ ರೂಲರ್ ಆಗಿ ಅಲ್ಲಿ ಆಡಳಿತ ನಡೆಸ್ತಾ ಇದ್ರು. ಎದುರಾಳಿಗಳನ್ನ ನರಮೇಧ ಮಾಡಿ ಹತ್ತಕ್ಕಿದ್ರು.
ರಾಷ್ಟ್ರೀಯತೆ ಹೆಸರಲ್ಲಿ ಆ ಚಿಕ್ಕ Taiwan ನಲ್ಲೇ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನರನ್ನ ಫಿನಿಶ್ ಮಾಡಲಾಯಿತು. ಮುಂದೆ ಹೋಗ್ತಾ ಹೋಗ್ತಾ ಹದಿನೆಂಟರಿಂದ ಇಪ್ಪತ್ತೆಂಟು ಸಾವಿರ ತನಕ ಅಲ್ಲಿ ಹತ್ಯೆಯಾಯಿತು ಅಂತ ಹೇಳ್ತಾರೆ. ಅದರಲ್ಲಿ ರಾಜಕೀಯ ನಾಯಕರಿದ್ರು, ಹೋರಾಟಗಾರರಿದ್ರು, ಸಾಮಾನ್ಯ ಜನ ಕೂಡ ಇದ್ರು. ಸರ್ಕಾರದ ವಿರುದ್ಧ ಯಾರು ಮಾತನಾಡ್ತಾರೆ ಅವರನ್ನೆಲ್ಲ ಸಾಮೂಹಿಕವಾಗಿ ಹತ್ಯೆ ಮಾಡಲಾಗ್ತಾ ಇತ್ತು. ಒಂದೂವರೆ ಲಕ್ಷ ಜನರನ್ನ ಆಗ ಜೈಲಿಗೆ ಹಾಕಲಾಗಿತ್ತು. ಒಂದು ರೀತಿ ಚೀನಾದಲ್ಲಿ ಮಾವೋ ಹೇಗೆ ಮಾಡ್ತಾ ಇದ್ರು, ಅದೇ ರೀತಿ ಈ ಪಕ್ಷದಲ್ಲಿ ಬಂದ ಎಲ್ಲ ನಾಯಕರು Taiwan ತಮ್ಮ ಕಂಟ್ರೋಲ್ಗೆ ತಗೊಂಡ್ಬಿಟ್ಟಿದ್ರು. ಇದನ್ನ Taiwan ಇತಿಹಾಸದಲ್ಲಿ ವೈಟ್ ಟೆರರ್ ಅಥವಾ ಬಿಳಿ ಭಯೋತ್ಪಾದನೆ ಅಂತ ಕರೀತಾರೆ. ಸೊ ಅದನ್ನೆಲ್ಲ ಕಂಡು ಬೆಳೆದಿದ್ದ ಲೈ ಪಾಲಿಟಿಕ್ಸ್ಗೆ ಬಂದು ಡಿಪಿಪಿ ಪಕ್ಷ ಸೇರ್ಕೊಂಡು ನಿರಂತರವಾಗಿ ಪ್ರಜಾಪ್ರಭುತ್ವ ಪರ ಮಾತನಾಡಿದ್ರು. ಪ್ರಖರ ಭಾಷಣಕಾರ, ಅಷ್ಟೇ ಹಾರ್ಡ್ ವರ್ಕರ್ ಕೂಡ ಆಗಿದ್ದ ಲೈ ಅವರಿಗೆ ಬೇಗ ಸಕ್ಸಸ್ ಸಿಕ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ Taiwan ನ ಕೆಳಮನೆಗೆ ಅಂದ್ರೆ ಲೆಜಿಸ್ಲೇಟಿವ್ ಯುವಾನ್ಗೆ ಆಯ್ಕೆಯಾದರು. ಅಲ್ಲಿಂದ ಎರಡ್ ಸಾವಿರದ ಹತ್ತರ ತನಕ ಅವರು ಅಲ್ಲಿ ಮೆಂಬರ್ ಆಗಿ ಇದ್ರು. ಆ ಬಳಿಕ Taiwan ನಗರದಲ್ಲಿ ಮೊದಲ ಮೇಯರ್ ಆದರು. ಆಮೇಲೆ ಎರಡ್ ಸಾವಿರದ ಹದಿನೇಳರಲ್ಲಿ ರಾಷ್ಟ್ರ ರಾಜಕೀಯಕ್ಕೆ ಬಂದು Taiwan ನ ಪ್ರೀಮಿಯರ್ ಅಂದ್ರೆ ಪ್ರಧಾನಮಂತ್ರಿ ಕೂಡ ಆಗ್ಬಿಟ್ರು. ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದಕ್ಕೂ ರಾಜೀನಾಮೆ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ Taiwan ನ ಉಪಾಧ್ಯಕ್ಷ ಸ್ಥಾನಕ್ಕೆ ಬಡ್ತಿಯನ್ನು ಪಡೆದ್ರು. ಸಾಯಿಂಗ್ ವೆನ್ ಕೆಳಗೆ ಕೆಲಸ ಮಾಡಿದ ಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಪಕ್ಷದ ನಾಯಕತ್ವ ಕೂಡ ವಹಿಸಿಕೊಂಡ್ರು. ಈ ಹೊತ್ತಲ್ಲಿ ಅಧ್ಯಕ್ಷೀಯ ಚುನಾವಣೆ ಬಂತು. ಹಾಲಿ ಅಧ್ಯಕ್ಷೆ ಸಾಯಿಂಗ್ ವೆನ್ ಈ ಸಲ ನಿಂತ್ಕೊಳ್ಳಿಲ್ಲ, ಯಾಕಂದ್ರೆ ಅವರು ಕೂಡ ಎಂಟು ವರ್ಷ Taiwan ಆಳಿದ್ರು. ಸೊ ಹೊಸಬರಿಗೆ ಬಿಟ್ಟುಕೊಡ್ಲೇಬೇಕಾಗಿತ್ತು. ಹೀಗಾಗಿ ಪಕ್ಷದವರೆಲ್ಲ ಸೇರಿ ಲೈ ಅವರನ್ನ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ರು. ಇದರ ಫಲವಾಗಿ ಲೈ ಅಲ್ಲಿ ನಲವತ್ತು ಪರ್ಸೆಂಟ್ ವೋಟ್ ಪಡ್ಕೊಂಡು ಜನಪ್ರಿಯ ನಾಯಕರಾಗಿ ಎಲೆಕ್ಟ್ ಆದರು. ಎದುರಾಳಿ ಕೊಮಿಂಟಾಂಗ್ ಪಕ್ಷದ how you E ಮೂವತ್ಮೂರು ಪರ್ಸೆಂಟ್ ವೋಟ್ ಪಡ್ಕೊಂಡ್ರೆ ಟಿಪಿಪಿ ಅಭ್ಯರ್ಥಿ ಕೋ when J ಇಪ್ಪತ್ತಾರು ಪರ್ಸೆಂಟ್ ವೋಟ್ ಪಡ್ಕೊಂಡ್ರು. ಆ ಮೂಲಕ ಗಣಿ ಕಾರ್ಮಿಕನ ಮಗ ಲೈ Taiwan ನ ಅಧ್ಯಕ್ಷರಾಗಿ ಮೊದಲ ಸಲ ಆಯ್ಕೆಯಾದರು. ಈಗ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇದರ ಬೆನ್ನಲ್ಲೇ China ನಿದ್ದೆ ಹಾರು ಹೋಗಿದೆ. China ನಿದ್ದೆ ಹಾರು ಹೋಗಿದ್ ಯಾಕೆ ಹಾಗಾದ್ರೆ? ಲೈ ಅವರ ಗುಣವೇ ಕಾರಣ. ಆತ ಕಟ್ಟರ್ ಕಮ್ಯುನಿಸ್ಟ್ ವಿರೋಧಿ, ಕಟ್ಟರ್ China ವಿರೋಧಿ. ಚುನಾವಣೆ ಪ್ರಚಾರದಲ್ಲೂ China ವಿರೋಧಿತನವೇ ಅವರಿಗೆ ದೊಡ್ಡ ಅಸ್ತ್ರ. ನಿಮ್ಗೆ ಗೊತ್ತಿರಲಿ, ಈ ಮುಂಚೆ Taiwan ನಲ್ಲೂ ಕೂಡ China ಪರ ಗಾಳಿ ಇತ್ತು ಒಂದು ಟೈಮ್ನಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೈದರ ಟೈಮ್ನಲ್ಲಿ ಚೀನಾದಲ್ಲಿ ಶೇಕಡ ಇಪ್ಪತ್ತಾರರಷ್ಟು ಜನ ತಮ್ಮನ್ನ ತಾವು ಚೀನಿಯರು ಅಂತ ಹೇಳ್ಕೊಂಡಿದ್ರು. ಆದ್ರೆ ಈಗ ಆ ಪರಿಸ್ಥಿತಿ ತುಂಬಾ ಬದಲಾಗಿದೆ. ನೀವೊಂದು ಗ್ರಾಫ್ ನೋಡ್ತಾ ಇರಬಹುದು, ಅದರಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಜನ ತಮ್ಮನ್ನ ತಾವು ತೈವಾನೀಸ್ ಅಂತ ಕರ್ಕೊಳ್ತಾ ಇದ್ದಾರೆ. ನಾವು ಚೀನಿಯರು ಅಂತ ಹೇಳ್ಕೊಳ್ಳೋರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಡೌನ್ ಆಗ್ತಾ ಇದೆ. ಮೂರರಿಂದ ಎರಡು ಪರ್ಸೆಂಟ್ ಅಷ್ಟೇ ಇರಬಹುದು ಅಂತ ಹೇಳ್ತಿದ್ದಾರೆ. ಇನ್ನು ಮೂವತ್ತು ಪರ್ಸೆಂಟ್ ಜನ ನಾವು Taiwan ಹೌದು, ಚೀನಿಯರು ಹೌದು, ಎರಡೂ ಹೌದು, ನಾವು ಒಂದೇ ಎಥ್ನಿಸಿಟಿಯವರು, ಜನಾಂಗೀಯ ಹಿನ್ನೆಲೆ ಒಂದೇ ಅಂತ ಹೇಳ್ಕೊಂಡಿದ್ದಾರೆ. ಸೊ ಇದರ ಸಾರಾಂಶ ಏನು ಅಂದ್ರೆ, Taiwan ನಲ್ಲಿ ನಾವು ಸ್ವತಂತ್ರರು ಅಂತ ಹೇಳ್ಕೊಳ್ಳೋರ ಸಂಖ್ಯೆ ತುಂಬಾ ದೊಡ್ಡದಿದೆ ಮತ್ತು ಅವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗ್ತಾ ಇದೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಜಗತ್ತಿನಲ್ಲಿ ದೊಡ್ಡ ಸೂಪರ್ ಪವರ್ ಆಗ್ತೀನಿ ಅಂತ China ಮೆರೆದಾಡ್ತಿರಬಹುದು. ಆದರೆ ಚೀನಾದ ತಲಾ ಆದಾಯ, China ಜನರು ಅವರ ಶ್ರೀಮಂತಿಕೆ Taiwan ಜನರ ತಲಾ ಆದಾಯಕ್ಕಿಂತ ಮೂರು ಪಟ್ಟು ಕಮ್ಮಿ ಇದೆ. China ಇನ್ನು ಹನ್ನೆರಡು ಸಾವಿರ dollar per capita G D ಪಿಯಲ್ಲಿದ್ರೆ Taiwan per capita G D P ಮೂವತ್ತೆರಡು ಸಾವಿರ ಡಾಲರ್. ಚೀನಿಯರಿಗಿಂತ ತೈವಾನೀಸ್ ಮೂರು ಪಟ್ಟು ಶ್ರೀಮಂತರು. ಪುಟಾಣಿ ಸಂಪದ್ಭರಿತ ದ್ವೀಪ ರಾಷ್ಟ್ರ, ಟೆಕ್ನಾಲಜಿಕಲ್ ಸೂಪರ್ ಪವರ್ ಕೂಡ ಆಗ್ತಾ ಇದೆ. ಹೀಗಾಗಿ ಚೀನಾಗೆ ಬಡದು ಬಾಯಿಗೆ ಹಾಕೊಳ್ಳೋಕೆ ಆಸೆ ಈ ಲಡ್ಡನ್ನ. ಆದ್ರೆ ಇಲ್ಲಿನ ಜನಕ್ಕೆ ನಿಮ್ಗಿಂತ ನಾವು ಸುಪೀರಿಯರ್ ಆಗಿ ಹೋಗ್ಬಿಟ್ಟಿದ್ದೀವಿ, ನಿಮ್ಗಿಂತ ಮೂರು ಪಟ್ಟು ಶ್ರೀಮಂತರಾಗ್ಬಿಟ್ಟಿದ್ದೀವಿ ಅನ್ನೋ ಪ್ರತ್ಯೇಕ ಐಡೆಂಟಿಟಿ ಆಳವಾಗಿ ಬೇರೂರ್ತಾ ಇದೆ. ಈಗ ಡೆಮಾಕ್ರಸಿಯಿಂದ ಹಾಗೂ ಉದ್ಯಮಶೀಲತೆಯಿಂದ, ಕ್ಯಾಪಿಟಲಿಸಮ್ನಿಂದ ಇಷ್ಟೆಲ್ಲ ಪ್ರೋಗ್ರೆಸ್ ಆಗಿರೋ ನಾವು ಈ ಕಮ್ಯುನಿಸ್ಟ್ರ ಕೈಗೆ ಸೇರ್ಕೊಳ್ಳೋಕೆ ರೆಡಿನೇ ಇಲ್ಲ ಅನ್ನೋದು ತೈವಾನೀಸ್ ಲೆಕ್ಕಾಚಾರ. ಸೊ ಇಂಥ ಟೈಮ್ನಲ್ಲೇ ಈ ಸ್ವತಂತ್ರ ಪ್ರವೃತ್ತಿಯ ಲೈ Taiwan ಚುಕ್ಕಾಣಿ ಹಿಡಿದಿರೋದು ಚೀನಾಗೆ ಡ್ರ್ಯಾಗನ್ ಕಣ್ಣಿಗೆ ಕೆಂಡ ಹಾಕದಂಗಾಗಿದೆ. ಅದೇ ಕಾರಣಕ್ಕೆ ಈತ ಅಧ್ಯಕ್ಷ ಆಗಬಾರದು, ಬರಬಾರ್ದು ಅಂತ ಎಲೆಕ್ಷನ್ನಲ್ಲಿ China ಪ್ರಭಾವ ಬೀರೋ ಪ್ರಯತ್ನವನ್ನು ಕೂಡ ಮಾಡಿತ್ತು. ವಿರೋಧಿಗಳಿಗೆ ಫಂಡಿಂಗ್ ಮಾಡಿದೆ ಅನ್ನೋ ಆರೋಪ ಕೂಡ ಬಂದಿತ್ತು. ಜೊತೆಗೆ Taiwan ಜನ ಏನಾದರೂ ಈತನನ್ನು ಗೆಲ್ಲಿಸಿಬಿಟ್ರೆ ಯುದ್ಧ ಆಗುತ್ತೆ, ಸೇನೆ ಉಪಯೋಗಿಸದೆ ನಮಗೆ ಬೇರೆ ದಾರಿಲ್ಲ ನೋಡಿ ಅಂತೆಲ್ಲ ಹೆದರಿಸಿತ್ತು. ಅಲ್ಲದೆ ಲೈ ಅಪಾಯಕಾರಿ, ಪ್ರತ್ಯೇಕತಾವಾದಿ ಅಂತೆಲ್ಲ ಬಿರುದು ಕೊಟ್ಟು ಪ್ರೊಫೈಲನ್ನು ಚೀನಾನೇ ಬಿಲ್ಡ್ ಮಾಡಿತ್ತು, ಹೈಪ್ ಕೊಟ್ಬಿಟ್ಟಿತ್ತು ಇವರಿಗೆ. ಆದರೆ Taiwan ಜನ ಚೀನಾದ ಯಾವ ಮಾತು ಕೇಳಲಿಲ್ಲ. ಹೌದಾ, China ವಿರೋಧಿನ, ಹಾಗಾದ್ರೆ ನಮಗೆ ಇವರೇ ಬೇಕು ಅಂತ ಯಾವ ಯುದ್ಧಕ್ಕೂ ಹೆದರದೆ China ಬರೀ ಹಾವು ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾ ಇದೆ, China ಬುಟ್ಟಿಲಿ ಹಾವೇ ಇಲ್ಲ ಸುಮ್ಮನೆ ಬಿಡ್ತೀನಿ ಅಂತ ಹೇಳ್ತಾರೆ ಅಂತ ಹೇಳಿ ತೈವಾನಿಗರು ಲೈಗೆ ಬೆಂಬಲ ಕೊಟ್ಟರು, ಅವ್ರನ್ನೇ ಆಯ್ಕೆ ಮಾಡಿಕೊಂಡ್ರು. ಇದರ ಬೆನ್ನಲ್ಲೇ Taiwan ಸುತ್ತ China ಬ್ಲ್ಯಾಕ್ ಮೇಲ್ ಮಾಡೋಕೆ ಇಡೀ ಸೇನೆಯನ್ನು ತಗೊಂಬಂದು ಅಲ್ಲಿ ಸುಮ್ಮನೆ ಬಡ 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 ಅಂತ ಸೌಂಡ್ ಮಾಡ್ತಾ ಶಸ್ತ್ರಾಭ್ಯಾಸ, ಸೇನಾಭ್ಯಾಸ ಅಂತ ಹೇಳ್ಕೊಂಡು ಹೆದರಿಸೋ ಪ್ರಯತ್ನ ಮಾಡ್ತಿದ್ದಾರೆ. Taiwan ಸುತ್ತ China ಸೇನೆ, ಯುದ್ಧ ಆಗುತ್ತೆ ಎಂದ ಗ್ಲೋಬಲ್ ಟೈಮ್ಸ್. ಸ್ನೇಹಿತರೆ, ಮೇ ಇಪ್ಪತ್ತನೇ ತಾರೀಕು Taiwan ಗೆ ಹೊಸ ಅಧ್ಯಕ್ಷರಾಗಿ ಲೈ ಬರ್ತಾ ಇದ್ದ ಹಾಗೇನೆ China ನಮಗೆ ಬೆದರಿಸಕ್ಕೆ ಸಾಧ್ಯ ಇಲ್ಲ, ನಮಗೆ Taiwan ಸ್ವಾತಂತ್ರ್ಯ ಕಾಪಾಡ್ಕೊಳ್ಳೋದು ಗೊತ್ತು ಅನ್ನೋ ಹೇಳಿಕೆಯನ್ನು ಕೊಟ್ಟರು. ಏನು ಸ್ವಾತಂತ್ರ್ಯ ಕಾಪಾಡ್ಕೊಳ್ಳೋದು ಗೊತ್ತು ಅಂದರು. ಇದರ ಬೆನ್ನಲ್ಲೇ ಅಲ್ಲಿ China ಸೀರಿಯಸ್ ಆಗಿ ಎಸ್ಕಲೇಟ್ ಮಾಡ್ತಾ ಇದೆ. Taiwan ಸುತ್ತ ಅತಿ ದೊಡ್ಡ ಸೇನಾಭ್ಯಾಸ ನಡೆಸಿ ಅದರಲ್ಲಿ ರಾಕೆಟ್ ಫೋರ್ಸ್, ವಾಯುಸೇನೆ, ಭೂಸೇನೆ, ನೌಕಾಪಡೆ ಎಲ್ಲರನ್ನ ಬಳಸ್ಕೊಂಡು ಹಂಗೆ ದಾಳಿ ಮಾಡ್ಬೇಕು, ಹಿಂಗೆ ದಾಳಿ ಮಾಡ್ಬೇಕಂತ ಗಲಾಟೆ ಮಾಡ್ತಿದ್ದಾರೆ. ಅಯ್ಯೋ ಬಿಡಿ, ಚೀನಾದ ಯಾವಾಗಲೂ ಇದನ್ನ ಮಾಡ್ತಾ ಇರ್ತಾರೆ ಅಂತ ನೀವು ಅನ್ಕೋಬಹುದು ಸ್ನೇಹಿತರೆ. ಆದರೆ ಅಮೆರಿಕದಿಂದ ಬರ್ತಿರೋ ಮಾಹಿತಿ ನಿಜಕ್ಕೂ ಬೆಚ್ಚಿ ಬೀಳಿಸೋ ರೀತಿನೇ ಇದೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ China Taiwan ಮೇಲೆ ದಾಳಿ ಮಾಡೋಕೆ ಅಧ್ಯಕ್ಷ she Jinping ತಮ್ಮ ಸೇನೆಗೆ ಸೂಚನೆ ಕೊಟ್ಟಿದ್ದಾರೆ ಅಂತ ಕಳೆದ ವರ್ಷವಷ್ಟೇ ಅಮೆರಿಕದ ಗುಪ್ತಚರ ಇಲಾಖೆ ಸಿಐಎ ವಾರ್ನಿಂಗ್ ಕೊಟ್ಟಿತ್ತು. ಕಳೆದ ವರ್ಷ ಮಾತನಾಡಿದ ಸಿಐಎ ಮುಖ್ಯಸ್ಥ ವಿಲಿಯಂ ಬರ್ನ್ಸ್ ಹೇಳಿದರು, Taiwan ದಾಳಿಗೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ರೆಡಿಯಾಗಿರಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಜಿನ್ಪಿಂಗ್. ಅದರ ಅರ್ಥ China Taiwan ಮೇಲೆ ಮುಂದಿನ ಕೆಲ ವರ್ಷಗಳಲ್ಲಿ ದಾಳಿ ಮಾಡುತ್ತೆ. ಆದರೆ China ಅಧ್ಯಕ್ಷರಿಗೆ ಅವರ ಸೇನೆಯ ಸಾಮರ್ಥ್ಯದ ಮೇಲೇನೆ ಸಂದೇಹ ಇದೆ. ಹಾಗಾಗಿನೇ ಅವರು ಸ್ವಲ್ಪ ವೇಟ್ ಮಾಡ್ತಿದ್ದಾರೆ. ಯುಕ್ರೇನ್ ಮೇಲೆ ದಾಳಿ ಮಾಡಿ ರಷ್ಯಾ ಹಿನ್ನಡೆ ಅನುಭವಿಸ್ತಿರೋ ರೀತಿ ನಮಗೂ ಅದೇ ರೀತಿ ಆಗ್ಬಿಟ್ರೆ ಅನ್ನೋ ಭಯ ಜಿನ್ಪಿಂಗ್ ಇದೆ. ಹೀಗಾಗಿ ಸಾಕಷ್ಟು ತಯಾರಿ ಮಾಡಿಕೊಂಡು Taiwan ಮೇಲೆ ದಾಳಿ ಮಾಡಬಹುದು ಅಂತ ಅಮೆರಿಕನ್ ಗುಪ್ತಚರ ಇಲಾಖೆ ಮುಖ್ಯಸ್ಥರು ಹೇಳಿಕೆಯನ್ನು ಕೊಟ್ಟಿದ್ರು. ಇಲ್ಲಿ China ಪರಿಸ್ಥಿತಿಯನ್ನ ಕೂಡ ಚೂರು ನೋಡಬೇಕು. China ಮೊದಲಿನ ತರ ಇಲ್ಲ. ಅಲ್ಲೂ ಈಗ ಮಹತ್ವಾಕಾಂಕ್ಷಿ ಜಿನ್ಪಿಂಗ್ ಬಂದು ಗೂಚಿದ್ದಾರೆ. ಆತ ಕೂಡ ಕಷ್ಟಗಳನ್ನ ಉಂಡು ಗುಹೆಯಲ್ಲಿ ಬೆಳೆದು ಅಪಮಾನ ತಿಂದ ವ್ಯಕ್ತಿ. ಸಹಜವಾಗಿ ಆತನಿಗೆ ದೊಡ್ಡ ದೊಡ್ಡ ಡ್ರೀಮ್ಸ್ ಇದೆ, ಜಾಗತಿಕ ಇತಿಹಾಸದಲ್ಲಿ ಸ್ಥಾನ ಪಡೆಯಬೇಕು ಅನ್ನೋ ಹುಮ್ಮಸ್ಸಿದೆ. ಹೀಗಾಗಿನೇ ಕಳೆದ ಹತ್ತು ವರ್ಷಗಳಲ್ಲಿ ಆರ್ಥಿಕ ಶಕ್ತಿಯಾಗಿದ್ದ ಚೀನಾವನ್ನ ಆಕ್ರಮಣಕಾರಿ ಶಕ್ತಿಯಾಗಿ ಪರಿವರ್ತನೆ ಮಾಡಿದ್ದಾರೆ. ಸೊ ಆತ China ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಬೇಕು ಅಂದ್ರೆ Taiwan ಅನ್ನೋ ದಶಕಗಳ ಗಾಯವನ್ನ ವಾಸಿ ಮಾಡಬೇಕು. ಹೀಗಾಗಿ ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ಮಾರ್ಗದಲ್ಲೂ Taiwan ಅನ್ನ ಕಟ್ಟಿ ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ. ಪದೇ ಪದೇ ಅಗತ್ಯವಿದ್ದರೆ Taiwan ಗೆ ಶಸ್ತ್ರ ಬಳಸಿ ನುಗ್ತೀವಿ ಅನ್ನೋ ಹೇಳಿಕೆ ಕೊಡ್ತಿದ್ದಾರೆ. ಸೊ ಪರಿಸ್ಥಿತಿ ಹೀಗಿರುವಾಗ ಅಲ್ಲಿ ಲೈ ಅನ್ನೋ ಮತ್ತೋರ್ವ ಸ್ವತಂತ್ರವಾದಿ ಅಥವಾ China ಪ್ರಕಾರ ಹೇಳೋದಾದ್ರೆ ಪ್ರತ್ಯೇಕತಾವಾದಿಯ ಆಗಮನ ಆ ಭಾಗದ ಪರಿಸ್ಥಿತಿಯನ್ನ ಮತ್ತಷ್ಟು ಸೂಕ್ಷ್ಮ ಮಾಡಿಬಿಟ್ಟಿದೆ. ಈಗ ಆಲ್ರೆಡಿ ಗ್ಲೋಬಲ್ ಟೈಮ್ಸ್ Taiwan ಗೆ ಯುದ್ಧದ ಬೆದರಿಕೆಯನ್ನ ಹಾಕಿಯಾಗಿದೆ. ಇದೇ ಕಾರಣದಿಂದ ಇವರ ನಡವಳಿಕೆಯನ್ನ ಜಗತ್ತು ಗಂಭೀರವಾಗಿ ನೋಡ್ತಾ ಇದೆ. ಒಂದು ವೇಳೆ ಯುದ್ಧ ನಡೀತು ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಚೀನಾದ ಮೇಲೆ ಜಗತ್ತು ಯಾವ ರೀತಿ ಡಿಪೆಂಡ್ ಆಗಿದೆಯೋ Taiwan ಮೇಲೂ ಕೂಡ ಸೆಮಿಕಂಡಕ್ಟರ್ನಂತಹ ಮಾಡರ್ನ್ ಟೆಕ್ನಾಲಜಿಕಲ್ ವಸ್ತುಗಳ ಮೇಲೆ ಡಿಪೆಂಡ್ ಆಗಿದೆ. ಜಗತ್ತಿನ ಅರ್ಧದಷ್ಟು ಸೆಮಿಕಂಡಕ್ಟರ್ ಕ್ಷೇತ್ರ Taiwan ಕಂಟ್ರೋಲ್ನಲ್ಲಿದೆ. ಇದೇ ಕಾರಣಕ್ಕೆ ಅಮೆರಿಕ Taiwan ಅನ್ನ ಬಿಟ್ಟುಕೊಡದೇ ಇರೋದು. ಜೊತೆಗೆ ಚೀನಾದಷ್ಟು ಅಲ್ಲದೆ ಇದ್ರೂ ಕೂಡ Taiwan ಬಳಿನೂ ಅತ್ಯಾಧುನಿಕ ಆಯುಧಗಳಿವೆ, ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರಗಳಿವೆ. ಕಡ್ಡಾಯವಾಗಿ ಅಲ್ಲಿ ಆರ್ಮಿ ಸರ್ವಿಸ್ ಮಾಡಲೇಬೇಕು. ಸೊ Taiwan ಜೊತೆಗೆ ಯುದ್ಧಕ್ಕೆ ಬಿದ್ದುಬಿಟ್ರೆ ಚೀನಾಗೂ ದೊಡ್ಡ ಮಟ್ಟದ ಹಾನಿಯಾಗುತ್ತೆ. ಚೀನಾಗೆ ಹಾನಿ ಅಂದ್ರೆ ಅದರ ಮೇಲೆ ಡಿಪೆಂಡ್ ಆಗಿರೋ ಜಗತ್ತಿಗೂ ಸಮಸ್ಯೆ. ಹೀಗಾಗಿ Taiwan ಸಂಧಿಯಲ್ಲಿ ಆಗ್ತಿರೋ ಬೆಳವಣಿಗೆಯನ್ನ ಜಗತ್ತು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ.